ಹಾಯ್ ಗೈಸ್, ಈಗ ಮಧ್ಯಾಹ್ನದ ಟೈಮ್, ಅಂದರೆ ಊಟದ ಸಮಯ. ಸೊ ನಾವು ಹೋಗ್ತಿದ್ದೀವಿ ಹೊರಗಡೆ. ಇವತ್ತು ನಾನು ನನ್ನ ಅಕ್ಕ, ನನ್ನ ಅಮ್ಮ ಹಾಗೂ ಅಕ್ಕನ ಮಗಳು ಇವರನ್ನು ನಾನು ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀನಿ. ಅದು ಕೂಡ ನನ್ನ ಲೆಕ್ಕದಲ್ಲಿ ಒಂದು ಸಣ್ಣ ಪಾರ್ಟಿ ಕೊಡಿಸೋಣ ಅಂತ. ತಂಗಿನ ಕೂಡ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅವರಿಗೆ ಸ್ಕೂಲ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಅವಳಿಗೆ ರಜಾ ಇಲ್ಲ, ಹಾಗಾಗಿ ಅವಳು ಮಾತ್ರ ಮಿಸ್ಸಿಂಗ್. ಇದು ಲಾಸ್ಟ್ ಟೈಮ್ ನಾವು ಬಾಂಬೆಗೆ ಹೋಗಿರಬೇಕಾದ್ರೆ ನಾನು ಅಕ್ಕನ ಹತ್ರ ಹೇಳಿರೋದು, ನೀನು ಊರಿಗೆ ಬಂದಾಗ ನಾನು ನಿಮ್ಮನ್ನು ನಮ್ಮ ಹತ್ತಿರ ಇರುವಂಥ ಒಂದು ಹೋಟೆಲಿಗೆ ಕರ್ಕೊಂಡು ಹೋಗ್ತೀನಿ. ಈ ಹೋಟೆಲ್ಗೆ ನಮಗೆ ನಡ್ಕೊಂಡು ಕೂಡ ಬರ್ಬೋದು, ಆದರೆ ಅಷ್ಟೊಂದು ಒಳ್ಳೆ ಬುದ್ಧಿ ನಮಗಿಲ್ಲ ಬಿಡಿ. ಈ ಹೋಟೆಲ್ ಹೆಸರು ಬಂದು ಮಚ್ಚಿ ಅಂತ, ಇದು ಅತ್ತಾವರದ ಹತ್ರ ಇದೆ. ಸೊ ನಮ್ಮ ಫೇವ್ರೆಟ್ ಹೋಟೆಲ್. ನಾವಿಲ್ಲಿಗೆ ಫಸ್ಟ್ ಏನೂ ಬಂದಿದ್ದಲ್ಲ, ತುಂಬ ಸಲ ಬಂದಿದ್ದೀವಿ. ಆದರೆ ಇವತ್ತು ನಾನು ಟ್ರೀಟ್ ಕೊಡಿಸ್ತೀನಿ ಅಂತ ಅವರನ್ನು ಕರ್ಕೊಂಡು ಬಂದಿರೋದು. ನಿಮಗೇನಾದರೂ ಸೀ ಫುಡ್ ತಿನ್ನಬೇಕು ಅಂತ ಅನಿಸಿದರೆ ಈ ಹೋಟೆಲ್ಗೆ ಬರ್ಬೋದು. ಯಾಕೆಂದರೆ ಮೀನಲ್ಲಿ ತುಂಬ ವೆರೈಟಿ ಮೀನು ಸಿಗುತ್ತೆ, ಎಲ್ಲ ಥರದ ಮೀನುಗಳು ಜಾಸ್ತಿ ಇದೆ. ಹಾಗೆ ಚಿಕನ್ ಮಟನ್ ಎಲ್ಲ ಕಮ್ಮಿ ಅನಿಸುತ್ತೆ, ಯಾಕಂದರೆ ನಾವು ಬಂದಾಗ ಇಲ್ಲಿ ಚಿಕನ್ ಮಟನ್ ತಗೊಂಡಿದ್ದೇ ಇಲ್ಲ. ಸೊ ಅದರ ಬಗ್ಗೆ ಗೊತ್ತಿಲ್ಲ ಕೂಡ. ಆದರೆ ತುಂಬ ಜನ ಬರ್ತಾರೆ, ಯಾವಾಗ ನೋಡಿದರೂ ರಶ್ ಇರುತ್ತೆ.
Hi guys, welcome back to my YouTube channel. ನಾವಿವತ್ತು ಮಚ್ಚೀಸ್ಗೆ ಬಂದಿದ್ದೇವೆ, ನನ್ನ ಲೆಕ್ಕದಲ್ಲಿ ಟ್ರೀಟ್ ಕೊಡುವ ಅಂತ. ಸೊ ಇಲ್ಲಿ ಯಾವೆಲ್ಲ ಫುಡ್ನ ನಾವು ಆರ್ಡರ್ ಮಾಡಿದ್ದೇವೆ ಅಂತ ತೋರಿಸ್ತೇವೆ ನಿಮಗೆ ಕೂಡ. ನೀವು ಸಹ ಬನ್ನಿ, ನಿಮಗೆ ಸೀ ಫುಡ್ ಏನಾದರೂ ತಿನ್ಲಿಕ್ಕಿದ್ರೆ ಇಲ್ಲಿ ಖಂಡಿತ ಬನ್ನಿ.
ಮೊದಲಿಗೆ ಇಲ್ಲಿ ಈ ಥರ ಒಂದು ರಸಂನ ಕೊಡ್ತಾರೆ. ಸೊ ಇದು ರಸಂ ಬಂದು ನಾವಿಲ್ಲಿ ಊರಾಚೆ ಇದಕ್ಕೆ ಪುನರ್ಪುಳಿ ಅಂತ ಹೇಳ್ತೇವೆ. ಸೊ ಕೋಕಮ್ ಅಂತ ಹೆಸರು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಈ ಥರ ಒಂದು ರಸಂ ಕೊಡ್ತಾರೆ ನಮಗೆ ಕುಡಿಯೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಕೆಲವು ಸಲ ವೇಟ್ ಮಾಡಿ ಕಾದು ಇಲ್ಲಿ ಊಟ ಮಾಡಿ ಹೋಗಿದ್ದೂ ಇದೆ. ನಿಮಗೆ ಗೊತ್ತಿರ್ಬೋದು, ಕೋಕಮ್ ಯಾವಾಗಲೂ ಹುಳಿಯೇ ಇರುತ್ತೆ, ಇದು ಸ್ವಲ್ಪ ಹುಳಿ ಫ್ಲೇವರ್ ಇರುತ್ತೆ. ಆದರೆ ಇದಕ್ಕೆ ಸ್ವಲ್ಪ ಅವರು ಬೆಲ್ಲ ಕೂಡ ಹಾಕಿದ್ದಾರೆ. ಸೊ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆದರೆ ನೀವು ಇದನ್ನು ಅವರ ಹತ್ರ ಕೇಳಿಯೇ ತಗೊಳ್ಬೇಕು. ಕೆಲವು ಸಲ ರಶ್ ಇರುವ ಟೈಮಲ್ಲಿ ಅವರು ಕೊಡೋದನ್ನು ಮರೀತಾರೆ. ನಮ್ಮ ಆರ್ಡರ್ ಕೂಡ ಬಂದಾಯಿತು. ಮೊದಲಿಗೆ ರೈಸ್ ಪ್ಲೇಟ್ ತಂದಿಟ್ಟಿದ್ದಾರೆ. ಸೊ ಇಲ್ಲಿ ಒಣ ಮೀನು ಚಟ್ನಿ ಸಿಗುತ್ತೆ. ಎಲ್ಲ ಹೋಟ್ ಎಲ್ಲ ಮೀನು ಹೋಟೆಲ್ಗಳಲ್ಲಿ ಜಾಸ್ತಿ ಒಣ ಮೀನು ಚಟ್ನಿ ಕೊಡ್ತಾರೆ. ಆದರೆ ಒಂದು ಪಲ್ಯ ಇರುತ್ತೆ ಹಾಗೂ ಮೀನು ಸಾರು ಇರುತ್ತೆ. ನಿಮಗೆ ಇದರಲ್ಲಿ ಸಾರು ನಾನು ಆಗಲೇ ಹೇಳಿದೆ ನಿಮಗೆ, ಕೊಕಮ್ ಸಾರು ಬೇಕಿದ್ದರೆ ಅದು ಕೂಡ ಕೊಡ್ತಾರೆ.
ನಾವಿಲ್ಲಿ ಏನನ್ನೆಲ್ಲ ಆರ್ಡರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾವಿಲ್ಲಿ ಒಂದು ಬಂಗುಡೆ ಫಿಶ್ ಆರ್ಡರ್ ಮಾಡಿದ್ದೀವಿ, ಇನ್ನೊಂದು ಬೂತಾಯಿ ಫಿಶ್ ಆರ್ಡರ್ ಮಾಡಿದ್ದೀವಿ, ಅದು ಕೂಡ ಎಲ್ಲ ಫ್ರೈ ಆರ್ಡರ್ ಮಾಡಿದ್ದೀನಿ ಜಾಸ್ತಿ. ಇನ್ನು ಬೊಂಡಸ್ ಗೀ ರೋಸ್ಟ್ ಆರ್ಡರ್ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ಸಿಲ್ವರ್ ಫಿಶ್ ರವಾ ಫ್ರೈ ಆರ್ಡರ್ ಮಾಡಿದ್ದೀನಿ. ಸಿಲ್ವರ್ ಫಿಶ್ ಯಾಕೆ ಅಂದರೆ ಇದು ನನ್ನ ಅಕ್ಕನ ಮಗಳಿಗೆ, ಅವಳು ಯಾವ ಮೀನು ಜಾಸ್ತಿ ಯಾವ ಮೀನು ಕೂಡ ತಿನ್ನೋದಿಲ್ಲ. ಸೊ ಹಾಗಾಗಿ ಸಿಲ್ವರ್ ಫಿಶ್ ಸ್ವಲ್ಪ ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ಅವಳಿಗೆ ಆರ್ಡರ್ ಮಾಡಿರೋದು. ಅಷ್ಟು ಇಷ್ಟೇ ಅಲ್ಲದೆ ಬೇರೆ ಬೇರೆ ವೆರೈಟೀಸ್ ಮೀನು ಸಿಗುತ್ತೆ, ಅಂಜಲ್ ಸಿಗುತ್ತೆ, ಇನ್ನು ದೊಡ್ಡ ದೊಡ್ಡ ನಂಗ ಅಂತ ಬರುತ್ತೆ. ಸೊ ಆ ಥರ ಫಿಶ್ ಕೂಡ ಸಿಗುತ್ತೆ. ತುಂಬ ದೊಡ್ಡ ದೊಡ್ಡದಿರುತ್ತೆ, ನಮಗೆ ಅಷ್ಟು ದೊಡ್ಡ ಮೀನು ಬೇಡ ಅಂತ ಅನಿಸ್ತು. ಸೊ ಹಾಗಾಗಿ ಸಣ್ಣ ಸಣ್ಣ ಮೀನು ಮಾತ್ರ ಆರ್ಡರ್ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ನಾನು ಆಲ್ರೆಡಿ ಅಕ್ಕನ ಹತ್ರ ಹೇಳಿದ್ದೇನೆ, ನೀನು ಬಿಲ್ ಜಾಸ್ತಿ ದೊಡ್ಡದು ಮಾಡಬೇಡ, ನನ್ನ ಬಜೆಟ್ ಎಷ್ಟಿದೆ ಆ ಬಜೆಟ್ ಒಳಗೆ ನೀನು ತಗೊಳ್ಬೇಕು ಅಂತ ಆಲ್ರೆಡಿ ಹೇಳ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಕಡಿಮೆ ಆರ್ಡರ್ ಮಾಡಿದ್ದಾಳೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಊಟ ಎಲ್ಲ ಖಾಲಿ ಆಯಿತು, ಹಾಗೆ ಬಿಲ್ ಕೂಡ ಬಂತು. ನನಗೆ ಅಷ್ಟೊಂದು ದೊಡ್ಡ ಬಿಲ್ಲೇನು ಬರಲಿಲ್ಲ, ತೌಸಂಡ್ ರುಪೀಸ್ ಆಯಿತು. ನಾವು ನಾಲ್ಕು ವೆರೈಟಿ ಫಿಶ್ ತಿಂದಿದ್ದೀವಿ. ಅಷ್ಟೇ ಅಲ್ಲದೆ ಮೂರು ರೈಸ್ ಪ್ಲೇಟ್ ತಗೊಂಡಿದ್ದೀವಿ, ಇನ್ನು ನಾಲ್ಕು ಕೋಲ್ಡ್ ಡ್ರಿಂಕ್ಸ್ ಕೂಡ ತಗೊಂಡಿದ್ದೀವಿ. ಟೋಟಲಾಗಿ ನಮಗೆ ತೌಸಂಡ್ ರುಪೀಸ್ ಬಿಲ್ ಬಂತು. ನನಗೇನು ಅಷ್ಟು ಜಾಸ್ತಿ ಅಂತ ಅನಿಸಿಲ್ಲ. ನಾವು ದೊಡ್ಡ ದೊಡ್ಡ ಹೋಟೆಲ್ಗೆ ಹೋದರೆ ತಿನ್ನೋದಕ್ಕೆ ಕೂಡ ಕಮ್ಮಿ ಸಿಗುತ್ತೆ, ಬಿಲ್ ಕೂಡ ತುಂಬ ಹೈಯಾಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಸಣ್ಣ ಸಣ್ಣ ಹೋಟೆಲ್ಗೆ ಹೋಗಿ ಹೊಟ್ಟೆ ತುಂಬ ತಿನ್ನೋದು ಒಳ್ಳೆಯದು ಅನ್ನೋದು ನನ್ನ ಒಪಿನಿಯನ್.
ಊಟ ಆಯಿತು, ನಾವೀಗ ಡಿ ಮಾರ್ಟ್ಗೆ ಹೋಗ್ತಿದ್ದೇವೆ. ಇಲ್ಲೇ ಹತ್ತಿರ ವಾಕೇಬಲ್ ಡಿಸ್ಟೆನ್ಸ್ ಮಾತ್ರ ಇರೋದು. ಸೊ ಎಲ್ಲರೂ ನನ್ನ ನೋಡ್ತಿದ್ದಾರೆ ಆಟೋದಲ್ಲಿ. ಇವಳಲ್ಲಿ ಮೊಬೈಲ್ ಬಿಟ್ಟು ಬಂದದ್ದು, ಅದಕ್ಕೆ ಅವಳ ಅಮ್ಮ ಒಂದೆರಡು ಬೈದ್ರು, ಅದಕ್ಕೆ ನೋಡಿ ಅಂತ ಮುಖ. ನಾ ನಾವು ಊಟ ಮಾಡಿ ಬಂದದಲ್ಲ, ಹಾಗೆ ಈಗ ಹೊಟ್ಟೆ ಫುಲ್ ಆಗಿದೆ, ನಡಲಿಕ್ಕೆ ಸಾಕ್ತಾ ಇಲ್ಲ, ಸುಸ್ತಾಗ್ತಿದೆ ನಮಗೆ.
ಅದಕ್ಕೆ ಹೊಟ್ಟೆ ಊಟ ಮಾಡಿದ್ದೆಲ್ಲ ಕರಗಲಿ ಅಂತ ನಡ್ಕೊಂಡು ಬರುವ ಅಂತ ಅಂದ್ಕೊಂಡದ್ದು. ಇಲ್ಲಿ ನೋಡಿದರೆ ನಡಿಲಿಕ್ಕೆ ಸುಸ್ತಾಗ್ತದೆ. ಅದು ಅದು ಅಲ್ಲದೆ ಬಿಸಿಲು ಬೇರೆ. ಒಂದು ನಿನ್ನೆಂದು ಮಳೆ ಬಂದುಂಟಲ್ಲ, ಇವತ್ತು ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಸೆಕೆ ಆಗ್ತಾ ಉಂಟು. ಡಿಮಾರ್ಟ್ ಹತ್ರ ಹತ್ರ ಆಗ್ತಾ ಉಂಟು, ಈಗ ಬಂತು, ಸ್ವಲ್ಪ ಇರುದಿನ್ನು. ಸೊ ಬನ್ನಿ ಹೋಗುವ, ಒಂದು ಕ್ಲೋತಿಂಗ್ ಸೆಂಟರ್ಗೆ ಮಾತ್ರ ಹೋಗುವ ಅಂತ, ಸ್ವಲ್ಪ ನೋಡ್ಕೊಂಡು ಬರುವ ಅಂತ, ಮತ್ತೆ ಇಷ್ಟ ಆದರೆ ತಗೊಳ್ಳುವ ಅಂತ. ನಮಗೆ ಒಂದಂತೂ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲಿಯಾದರೂ ಹೊಸದಾಗಿ ಹೋಟೆಲೆಲ್ಲ ಓಪನ್ ಆದರೆ ಮೊದಲು ಹೋಗಿ ಫುಡ್ ಟ್ರೈ ಮಾಡಬೇಕು ಅಂತ ಟ್ರೈ ಮಾಡ್ತೀವಿ ಕೂಡ. ಸೊ ಒಂದು ಯಾವುದಾದ್ರೂ ಒಂದು ಹೋಟೆಲ್ ಇಷ್ಟ ಆಯಿತು ಅಂದರೆ ಪದೇ ಪದೇ ಮತ್ತು ಅದೇ ಹೋಟೆಲ್ ಒಂದು ಫಿಕ್ಸ್ ಮಾಡಿಬಿಡ್ತೀವಿ. ಸೊ ಇದು ನಮ್ಮ ಒಂದು ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಡಿಮಾರ್ಟ್ ಒಳಗೆ ಎಂಟ್ರೇನೋ ಆಗಿದ್ವಿ, ಅದಲ್ಲಿ ಮೇಲೆ ಬೋರ್ಡ್ ಹಾಕಿದ್ರು ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ. ಯಾಕೆ ಹಾಕಿದ್ರು ಅಂತ ಗೊತ್ತಿಲ್ಲ. ಸೊ ಏನಾದರೂ ಇನ್ನು ನಾನು ವಿಡಿಯೋ ಮಾಡಿದ್ದು ಅವರು ನೋಡಿ ನನ್ನ ಮೊಬೈಲಲ್ಲಿ ಡಿಲೀಟ್ ಮಾಡೋದು ಬೇಡ ಅಂತ ನಾನು ವಿಡಿಯೋ ತೆಗಿಲಿಕ್ಕೇ ಹೋಗಲಿಲ್ಲ. ಏಕೆಂದರೆ ನಾನು ನನಗೆ ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ. ಆದರೂ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಅದು ಕೂಡ ಜಸ್ಟ್ ನಾವು ನಡ್ಕೊಂಡು ಹೋಗಿರುವಂಥ ಒಂದು ವಿಡಿಯೋ ಮಾತ್ರ. ನಮಗೇನು ಬೇಕೋ ಅದನ್ನು ಶಾಪಿಂಗ್ ಕೂಡ ಮಾಡಿದ್ವಿ. ಇವತ್ತು ನಾವು ಮಕ್ಕಳನ್ನು ಕರ್ಕೊಂಡು ಬರಲಿಲ್ಲ, ಹಾಗಾಗಿ ನಮಗೆ ತುಂಬ ಟೈಮ್ ಬೇಕು ಅಂತ ಕೂಡ ಅನಿಸಿಲ್ಲ. ಸೊ ನಮಗೇನು ಬೇಕೋ ಅದನ್ನು ತಗೊಂಡ್ವಿ. ಸೊ ಈ ವಿಡಿಯೋ ನೀವು ನೋಡಿದ್ದೀರಾ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ ಕೂಡ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care, love you all.